ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವ ಮಾತನಾಡೋದು ಜಪಾನಿಂದ. ಎಲ್ಲರೂ ಸೌಖ್ಯವೇ? ಸೊ ಜಪಾನ್ನಲ್ಲಿ ಯಾವ ರೀತಿ ಎಲೆಕ್ಷನ್ ಇರುತ್ತೆ, ಜಪಾನ್ ಎಲೆಕ್ಷನ್ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಗೌರ್ಮೆಂಟ್ನವರು ಒಂದು ಗೌರ್ಮೆಂಟ್ ಒಂದು ಜಾಗ ಫಿಕ್ಸ್ ಮಾಡಿರ್ತಾರೆ. ಸೊ ಆ ಜಾಗದಲ್ಲಿ ಅಭ್ಯರ್ಥಿಗಳು ಈ ರೀತಿಯಾಗಿ ಅವರವರ ಪ್ರಣಾಳಿಕೆಯನ್ನು ಹಾಕಿರೋ, ಅವರ ಪೋಸ್ಟನ್ನು ಹಾಕಿರೋ. ಎಷ್ಟು ಅಭ್ಯರ್ಥಿಗಳು ಅಂದರೆ ಎಲ್ಲ ಅಭ್ಯರ್ಥಿ ಒಂದು ಕಡೆ ಸಿಗ್ತಾರೆ ನೋಡೋಕ್ಕೆ. ಯಾವ ಅಭ್ಯರ್ಥಿಗಳ ಅವರ ಪ್ರಣಾಳಿಕೆ ಹೇಗೆ, ಅವ್ರ ಹೇಗೆ, ಸೊ ಅದ್ರ ಬಗ್ಗೆ ನಿಮಗೆ ಎಲ್ಲ ಮಾಹಿತಿ ಎಲ್ಲ ಸಿಗುತ್ತೆ. ಸೊ ಈ ರೀತಿಯಾಗಿ ಜಾಗವನ್ನು ಸ್ಪೆಸಿಫೈ ಮಾಡ್ತಾರೆ ಜನ ಸೇರೋ ಕಡೆ. ಸೊ ಜನಗಳು ಎಲ್ಲಿ ಜಾಸ್ತಿ ಸೇರ್ತಾರೆ ಅಲ್ಲಲ್ಲಿ ತಮ್ಮ ತಮ್ಮ ಈ ಥರ ಜಾಗವನ್ನು ಹಾಕಿ ಗೌರ್ಮೆಂಟ್ನವರು ಫಿಕ್ಸ್ ಮಾಡಿರ್ತಾರೆ. ಸೊ ಅಭ್ಯರ್ಥಿಗಳು ತಮ್ಮ ತಮ್ಮ ಪೋಸ್ಟನ್ನು ಇಲ್ಲಿ ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿರುತ್ತೆ ನೋಡಿ. ಸೊ ಇವಾಗ 5 ಅಭ್ಯರ್ಥಿಗಳು ತಮ್ಮ ತಮ್ಮ ಪೋಸ್ಟನ್ನು ಹಾಕಿದ್ದಾರೆ ಇಲ್ಲಿ. ಸೊ ಮತ್ತು ಬೇರೆ ಕಡೆಯಲ್ಲಿ ಹಾಕೋಕ್ಕೆ ಪರ್ಮಿಷನ್ ಇರೋಂಗಿಲ್ಲ. ಸೊ ಈ ಥರ ಜಾಗವನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ಅಷ್ಟೇ ಹಾಕಬೇಕು.
ಜಪಾನಲ್ಲಿ ಎಲೆಕ್ಷನ್ ಟೈಮಲ್ಲಿ.
ಸೊ ಇಲ್ಲಿ ಈ ಥರ ಬೇರೆ ಕಡೆ ಇಲ್ಲಿ ಜನಗಳು ಜಾಸ್ತಿ ಸೇರ್ತಾರೆ, ಅಲ್ಲಿ ಈ ಥರ ಬೋರ್ಡ್ ಕೊಟ್ಟಿರ್ತಾರೆ. ಆ ಬೋರ್ಡಲ್ಲಿ ಅಭ್ಯರ್ಥಿಗಳು ತಮ್ಮ ತಮ್ಮ ಪ್ರಣಾಳಿಕೆಯನ್ನು ಹಾಕಬೇಕು. ಇದು ಎಲ್ಲ ಸೇರೋ ಜಾಗ. ಸೊ ಅಲ್ಲೆಲ್ಲ ಹಾಕಿರ್ತಾರೆ ಎಲ್ಲರೂ ನೋಡಿ, ಈ ರೀತಿಯಾಗಿರುತ್ತೆ. ಸೊ ಇವಾಗ 5 ಜನ ಹಾಕಿದ್ದಾರೆ. ಗೌರ್ಮೆಂಟ್ ಸ್ಪೆಸಿಫೈ ಮಾಡಿರುತ್ತೆ, ಅದು ಗೌರ್ಮೆಂಟ್ ಕೊಟ್ಟಿರುತ್ತೆ, ಒಂದು ಬೋರ್ಡ್ ಹಾಕಿರುತ್ತೆ. ಆ ಬೋರ್ಡಲ್ಲಿ ಅಭ್ಯರ್ಥಿಗಳು ತಮ್ಮ ತಮ್ಮ ಪೋಸ್ಟನ್ನ ಹಾಕಬೇಕು. ಸೊ ಈ ರೀತಿಯೂ ನಮ್ಮ ಇಂಡ್ಯಾದಲ್ಲಿ ಆದರೆ ಭಾಳ ಚೆನ್ನಾಗಾಗುತ್ತೆ. ಸೊ ಎಲ್ಲೋ ಎಲ್ಲ ಅಭ್ಯರ್ಥಿಗಳನ್ನು ಒಂದೇ ಕಡೆ ನೋಡ್ಬೋದು. ಒಂದೇ ಕಡೆ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಅಭ್ಯರ್ಥಿಗಳು ತಮ್ಮ ತಮ್ಮ ಪ್ರಣಾಳಿಕೆ ಹೇಗಿದೆ, ಅವರದ್ದು ಯಾವ ರೀತಿ ಇದ್ದಾರೆ ಅಭ್ಯರ್ಥಿಗಳ ಬಗ್ಗೆ ನಿಮಗೊಂದು ಸರಿಯಾಗಿ ಐಡೆಂಟಿಫೈ ಮಾಡ್ಬೋದು ನೀವು ಅದನ್ನು. ಸೊ ಯಾರ್ಯಾರು ಹೆಂಗೆ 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 ಅಂತ. ಸೊ ಈ ಥರ ನಮ್ಮ ಇಂಡ್ಯಾದಲ್ಲಿ ಆತ ಅಂತಂದರೆ ಚೆನ್ನಾಗಿ ಎಲ್ಲರೂ ಎಲ್ಲೆಲ್ಲಿ ಜನಗಳು ಸೇರ್ತಾರೆ. ಈ ಥರ ಗೌರ್ಮೆಂಟ್ ಒಂದು ಈ ಥರ ಬೋರ್ಡು ಈ ಥರ ಪ್ರೊವೈಡ್ ಮಾಡಿದರೆ ಸೊ ಚೆನ್ನಾಗಾಗತ್ತೆ ಅಂತ. ಸೊ ಎಲ್ಲೋ ಗೋಡೆಗೆ ಹಚ್ಚೋದು, ಎಲ್ಲೋ ಹಚ್ಚೋದು, ಆ ಥರ ಆದರೆ ಗೊತ್ತಾಗಲ್ಲ ಯಾವ ಅಭ್ಯರ್ಥಿ ಹೇಗೆ, ಯಾವ ಅಭ್ಯರ್ಥಿ ಅವರ ಪ್ರಣಾಳಿಕೆ ಹೇಗೆ, ಅವರ ಬಜೆಟ್ ಹೆಂಗೆ, ಅವರು ಯಾವ ರೀತಿ ಮುಂದೆ ಗೆದ್ದರೆ ಏನು ಮಾಡ್ತಾರೆ, ಅದ್ರ ಬಗ್ಗೆ ನಿಮಗೇನು ಕಾನ್ಫಿಡೆನ್ಸ್ ಸಿಗಲ್ಲ. ಎಲ್ಲರೂ ಒಂದೇ ಕಡೆ ಸಿಗ್ತಾರೆ ಈ ಥರ ಮಾಡಿದರೆ ಅಂದ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ಇಂಡ್ಯಾದಲ್ಲಿ. ಸೊ ಜಪಾನಲ್ಲಿ ಈ ರೀತಿಯಾಗಿರುತ್ತೆ. ಸೊ ಈ ಥರ ಬೋರ್ಡ್ ಹಾಕಿರ್ತಾರೆ. ಆ ಸೈಜ್ ಅವರವರ ಅಭ್ಯರ್ಥಿಗಳು ತಮ್ಮ ತಮ್ಮ ಪೋಸ್ಟನ್ನು ಅಂಟಿಸ್ಬೇಕು. ಸೊ ಅವ್ರಿಗೊಂದು ಈ ಥರ ಹಿಂಗೆ ಕೊಟ್ಟಿರ್ತಾರೆ, ಅಭ್ಯರ್ಥಿ ಈ ಕಡೆ ಈ ಕಡೆ ಅಂಟಿಸ್ಬೇಕು ಅಂತಂದು. ಸೊ ಇಲ್ಲಿ 5 ಜನ ಅಂಟಿಸಿದ್ದಾರೆ.
ಪೋಸ್ಟನ್ನು. ನೋಡಿ, ಈ ರೀತಿ ಯಾರು ಚೆನ್ನಾಗಲ್ವಾ? ನಮ್ಮ ಇಂಡಿಯಾದಲ್ಲಿ ಆದರೆ ಎಲ್ಲ ಅಭ್ಯರ್ಥಿಗಳು ಒಂದೇ ಕಡೆ ನಾವು ನೋಡ್ಬೋದು. ನೋಡಿ ಸರ್, ಇಲ್ಲಿ ಇವಾಗ ಎಲ್ಲ ಜನ ಸೇರ್ತಾರೆ. ಸೊ ಅಭ್ಯರ್ಥಿಗಳು ಈ ಥರ ತಮ್ಮ ಪೋಸ್ಟನ್ನು ಹಚ್ಚಿದ್ದಾರೆ. ಸೊ ನಾವು ಮುಂದೆ ಅವರ ಮುಂದೆ ಅವರದ್ದು ಪ್ರಣಾಳಿಕೆ ಹೇಗಿರುತ್ತೆ ಎಂಬುದನ್ನು ನಮಗೆ ತೋರಿಸ್ತೇನೆ ಮುಂದೆ. ಸೊ ಇದು ಒಂದು ಪ್ರಣಾಳಿಕೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇದು ಒಂದು ಜಪಾನ್ ಕಮ್ಯುನಿಸ್ಟ್ ಪಾರ್ಟಿದು. ಸೊ ಈ ಥರ 2D bar code ಕೊಟ್ಟಿರ್ತಾರೆ. ಸೊ ನೀವು ಮೊಬೈಲಿಂದ ಸ್ಕ್ಯಾನ್ ಮಾಡಿಕೊಂಡು 2D bar ಕೋಡ್ನ ಅದರಿಂದ ಆದರೂ ನೀವು ಅವರದ್ದು ಯಾವ ರೀತಿ ಅವ್ರ ಪ್ರಣಾಳಿಕೆ ಹೇಗೆ, ಅವರು ಯಾವ ಥರ ಅಭಿವೃದ್ಧಿ ಮಾಡ್ತಾರೆ, ಸೊ ಅವರವರ ಬಜೆಟ್ ಏನು ಹೇಗೆ ಎಲ್ಲದರ ಬಗ್ಗೆ ಕೊಟ್ಟಿರ್ತಾರೆ. ಸೊ ಹಿಂದೆ ಈ ಥರ ಇತ್ತು, ಮುಂದೆ ನಾವು ಈ ಥರ ಮಾಡ್ತೀವಿ. ಸೊ ಈಗಿನ ಪ್ರಣಾಳಿಕೆ ಇರುತ್ತಲ್ಲ. ಸೊ ನೋಡಿ, ಇದು ಜಪಾನ್ನಲ್ಲಿ ಇದು ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ನಿಮಗೆ. ಸೊ ಈ ಥರ ಈ ಥರ ಇರುತ್ತೆ. ಸೊ ನೋಡಿ, ಇವಾಗ ಜಪಾನ್ನಲ್ಲಿ ಈ ಥರ ಈ ಥರ ವೇಜಸ್ ಇದೆ. ಸೊ ಬೇರೆ ದೇಶ ಈ ಥರ ವೇಜಸ್ ಇದೆ. ಸೊ ನಾವು ಬಂದರೆ ಈ ರೀತಿ ಮಾಡ್ತೀವಿ. ಸೊ ಎಲ್ಲದ್ರ ಬಗ್ಗೆ ಕೊಟ್ಟಿರ್ತಾರೆ. ಸೊ ಇನ್ನು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಒಂದು 2D bar code ತೋರಿಸಿದಲ್ಲ, ಆ ಬಾರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮ್ಮ ಸ್ಮಾರ್ಟ್ಫೋನಲ್ಲಿ ನಿಮಗೆ ಆ ಸೀದಾ ಅವರ ಪಕ್ಷದ ವೆಬ್ಸೈಟಿಗೆ ಹೋಗುತ್ತೆ. ಸೊ ಅಲ್ಲಿ ವೆಬ್ಸೈಟಲ್ಲಿ ನೀವು ಇನ್ನೂ ಕ್ಲಿಯರಾಗಿ ನೋಡ್ಬೋದು. ಸೊ ಇದು ಪೇಪರ್ ಸೇವ್ ಆಗುತ್ತೆ, ಎಲ್ಲದೂ ಸೇವ್ ಆಗುತ್ತೆ. ನಾನು ನೋಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ 2D bar ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಮುಂದೆ ಏನಾಗುತ್ತೆ ಅನ್ನೋ ಬಗ್ಗೆ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇವಾಗ, ಸೊ ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ಅವರದ್ದು ಅವ್ರ ಪ್ರಣಾಳಿಕೆಯಲ್ಲಿ ಈ ಥರ ಯಾವ ರೀತಿ ಅಂತ. ಸೊ ಇದೊಂದು ಒಂದು ಪ್ರಣಾಳಿಕೆ. ಸೊ ನೋಡಿ, ನಾವಿವಾಗ ಸೊ ಮೊಬೈಲಲ್ಲಿ barcode 2D barcode scan ಮಾಡಿದರೆ ಸೊ ಅದು ಸೀದಾ ಅವರ ಪಕ್ಷದ ವೆಬ್ಸೈಟಿಗೆ ಹೋಗುತ್ತೆ. ಸೊ ಇದೊಂದು example Japan communist party website. So ಈ ಥರ ಈ ಥರ ಅವರು ಡೈಲಿ ಪ್ರೋಗ್ರೆಸ್ಸಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಈ ಥರ ಮಾಡಿದ್ದೀವಿ, ಈ ಥರ ಇದೆ, ಸೊ ಈ ಥರ ಹಿಂಗೆ ಹಿಂಗೆ ಆಗುತ್ತೆ. ಸೊ ಮತ್ತು ಇವ್ರನ್ನು ಮತ್ತು ನೀವು ಟ್ವಿಟ್ಟರ್ನಲ್ಲಿ ನೋಡ್ಬೋದು, ಲೈನಲ್ಲಿ ನೋಡ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ಇವರವರ ಕಾರ್ಯಚಟುವಟಿಕೆ ಯಾವ ರೀತಿ. ಇಲ್ಲಾಂದರೆ ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿರ್ತಾರೆ, ಯೂಟ್ಯೂಬ್ ಇರುತ್ತೆ, ಅದರಲ್ಲಿ ಬೇಕಾದರೂ ನೋಡ್ಬೋದು ನಿಮಗೆ. ಇದರಲ್ಲಿ ಈ ಥರ ಆಪ್ಷನ್ ಇರುತ್ತೆ. ಸೊ ಈ ರೀತಿ ನಾವು ಇಂಡಿಯಾದಲ್ಲಿ ಮಾಡಿದರೆ ಭಾಳ ಚೆನ್ನಾಗಾಗುತ್ತೆ. ಯಾಕಂದರೆ ಇವಾಗೆಲ್ಲ ಇಂಡಿಯಾದಲ್ಲಿ ಎಲ್ಲ ಕಡಿಮೆ ರೇಟಿಗೆ ಇಂಟರ್ನೆಟ್ ಸಿಗುತ್ತೆ. ಸೊ ಎಲ್ಲ ಕಡೆ ಸ್ಮಾರ್ಟ್ಫೋನ್ ಇರುತ್ತೆ, ಎಲ್ಲ ಕಡೆ ಇರುತ್ತೆ ಅಂತಲ್ಲ, ಮನೆಗೆ ಒಂದಾರು ಇರುತ್ತಲ್ವ. ಸೊ ಹಂಗಾದರೆ ಮಾಡೋದ್ರಿಂದ ಸೊ ಪೇಪರ್ ಉಳಿಸ್ಬೋದು, ಸೊ ಮಾಹಿತಿನೂ ಎಲ್ಲರಿಗೂ ಹಂಚಿದಂಗೆ ಆಗುತ್ತೆ. ಸೊ ಇದು ಜಪಾನ್ ಇಲೆಕ್ಷನ್ ಈ ರೀತಿ ಇರುತ್ತೆ. ಸೊ ನಮ್ಮ ವಿಡಿಯೋವನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.